ನಮಸ್ಕಾರ ಸಹಕಾರಿ ಬಂಧುಗಳೇ, ನಾನು ಇವತ್ತು ಇನ್ನೊಬ್ಬ ನಮ್ಮ ಕೃಷಿಕರು ಲಾರೆನ್ಸ್ ಎಂಬುವರು ನಮ್ಮ ಜೊತೆ ಇದ್ದಾರೆ. ಅವರು ನಮ್ಮ ಈ ಮೀನಿನ ಗೊಬ್ಬರ ಮಡಂತ್ಯಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಈ ಮೀನಿನ ಗೊಬ್ಬರವನ್ನು ನಮ್ಮ ಅವರ ತೋಟಕ್ಕೆ, ಅವರ ದೊಡ್ಡ ಗಿಡಗಳಿಗೆ, ಅಡಿಕೆ ಗಿಡಗಳಿಗೆ ಆಗಿರ್ಬೋದು, ಮಲ್ಲಿಗೆ ಗಿಡಗಳಿಗೆ ಆಗಿರ್ಬೋದು, ಅಥವಾ ಹಣ್ಣು ಹಂಪಲಿನ ಗಿಡಗಳಿಗೆ ಈ ಒಂದು ಗೊಬ್ಬರ ಹಾಕಿ ಯಾವ ರೀತಿಯಲ್ಲಿ ಗೊಬ್ಬರ ಒಳ್ಳೆಯ ರಿಸಲ್ಟನ್ನು, ಫಲಿತಾಂಶವನ್ನು ಕೊಟ್ಟಿದೆ ಎಂಬಂಥ ಬಗ್ಗೆ ಅವರ ಫೀಡ್ಬ್ಯಾಕ್ ತಗೊಳ್ಳಿಕ್ಕೆ ನಾವು ಇವತ್ತು ಅವರ ತೋಟದಲ್ಲಿದ್ದೇವೆ. ಲಾರೆನ್ಸ್ ರವರೇ, ನಿಮಗೆ ಸ್ವಾಗತ. ಅದೇ ರೀತಿ ನಮ್ಮ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ವಿಶ್ರುತ ಎಂಬ ನಮ್ಮ ಸೊಸೈಟಿಗೆ ಯಾರು ಈ ಒಂದು ಮೀನಿನ ಸಾವಯವ ಗೊಬ್ಬರವನ್ನು ನಮಗೆ ಸಪ್ಲೈ ಮಾಡ್ತಾ ಇದ್ದಾರೆ, ಅದರ ಎಕ್ಸಿಕ್ಯೂಟಿವ್ ಆದಂಥ ಕವಿತರವರು ಇದ್ದಾರೆ. ಕವಿತರವರೇ, ನಿಮಗೂ ಕೂಡ ಸ್ವಾಗತವನ್ನು ಕೇಳ್ತಾ ಇದ್ದೇನೆ. ಕವಿತರವರೇ, ನೀವು ಲಾರೆನ್ಸ್ ರವರಿಗೆ ಯಾವ ರೀತಿಯಲ್ಲಿ ಅವರು ರಾಸಾಯನಿಕ ಗೊಬ್ಬರನೇ ಹಾಕ್ತಾ ಇದ್ರು ಅಲ್ವಾ?
ಹೌದು ಸರ್, ಹೌದು
ಅವರು ರಾಸಾಯನಿಕ ಗೊಬ್ಬರ ಹಾಕ್ತಾ ಇರುವಂಥ ಸಂದರ್ಭದಲ್ಲಿ ನೀವು ಅವರಿಗೆ ಯಾವ ರೀತಿಯಲ್ಲಿ ಈ ಮೀನಿನ ಸಾವಯವ ಗೊಬ್ಬರ ಹಾಕಿದ್ರೆ ಯಾವ ರೀತಿಯಲ್ಲಿ ಈ ಕೃಷಿ ಅಭಿವೃದ್ಧಿಪಡಿಸ್ಬೋದು, ಮತ್ತೆ ಯಾವ ರೀತಿಯಲ್ಲಿ ಕೃಷಿ ಈ ದೊಡ್ಡ ಗಿಡಗಳಿಗೆ ಹಾಕಿದಂಥ ಸಂದರ್ಭದಲ್ಲಿ ಇದರಿಂದ ಜಾಸ್ತಿಯಾಗಿ ಬರುವಂತಹ ರೋಗಗಳು ಅಂತ ಹೇಳಿದ್ರೆ ಒಂದು ಎಲೆ ಚುಕ್ಕಿ ರೋಗ ಮತ್ತೆ ನಳ್ಳಿ ಉದುರುವಿಕೆ, ಈ ಎರಡು ವಿಷಯಗಳಿಗೆ, ಅದಲ್ಲದೆ ಈ ಸತಿ ತುಂಬಾ ಮಳೆ, ಇದನ್ನು ಎರಡು ಕೂಡ ಯಾವ ರೀತಿಯಲ್ಲಿ ಅವರಿಗೆ ನೀವು ಮನವರಿಕೆ ಮಾಡಿಕೊಟ್ರಿ, ಇದರ ಬಗ್ಗೆ ಲಾಭ ಯಾವ ರೀತಿಯಲ್ಲಿ ಸಿಗ್ತದೆ, ಹೇಗೆ ಕವಿತರವರು, ಹೇಗೆ ನೀವು ಲಾರೆನ್ಸ್ ರವರಿಗೆ ಮನವರಿಕೆ ಮಾಡಿದ್ರಿ?
ಹೌದು ಸರ್, ಹೌದು. ನಮಸ್ತೆ ಸರ್. ಅಂದರೆ ನಮ್ಮದು ಅಕ್ಟೋಬರಲ್ಲಿ ನಮ್ಮ ಮಡಂತ್ಯಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ನಮ್ಮ ಕುಂದಾಪುರದ ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸಿಂದ ಅವರು ಮೀನಿನ ಮೂಲದ ಗೊಬ್ಬರವನ್ನು ಕೊಡ್ತಿದ್ರು ಅಲ್ಲಿ ಸೊಸೈಟಿ ಸೊಸೈಟಿಗೆ ಸೊಸೈಟಿಗೆ ಬಂದಿತ್ತು. ಸೊ ಅಲ್ಲಿಂದ ಸೊಸೈಟಿಯಿಂದ ನಾನು ಫಾರ್ಮರ್ಸ್ ಮನೆ ಮನೆಗೆ ಭೇಟಿ ಮಾಡಿ ಅವರಿಗೆ ಮಾಹಿತಿ ಕೊಡ್ತಿದ್ದೆ. ಒಂದಿನ ಮಾಹಿತಿ ಕೊಡುವಾಗ ಇವರು ಪಾಂಡವರ ಕಲ್ಲಿನಲ್ಲಿ ರಾ ಇವರು ಲಾರೆನ್ಸ್ ಅಂತ ಇದ್ದರು ಸರ್, ಅವರ ಮನೆಗೆ ಭೇಟಿ ಮಾಡಿದೆ. ಅವರಿಗೆ ಇದು ನಮ್ಮ ಗೊಬ್ಬರದ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಟ್ಟೆ. ಅದೇ ನಮ್ಮಲ್ಲಿ ಇದು ಬೂಸಿರಿ ಫ್ರೋಮ್ ಅಂತ D A P content purely organic, ಆಮೇಲೆ ಎನ್ ಪಿ ಕೆ ಮತ್ತು ಪೊಟ್ಯಾಶ್, ಈ ಮೂರು fertilizer ನಮ್ಮ ಮಡಂತ್ಯರು ಸೊಸೈಟಿಗೆ ಬಂದಿದೆ. ಸೊ ನೀವು ಅಲ್ಲಿಂದ ತಗೊಂಡು ಬಂದು ಯೂಸ್ ಮಾಡಿ ಸರ್. ಇದರಲ್ಲಿ ನಿಮಗೆ ಗಿಡ ಹಳದಿ ಆಗೋದು, ಕೆಂಪಾಗೋದು, ನಲ್ಲಿ ಉದುರೋದು, ಕಾಯಿ ಒಡೆಯೋದೆಲ್ಲ ತುಂಬ ಕಡಿಮೆ ಆಗುತ್ತೆ ಸರ್. ಒಳ್ಳೆ ರಿಸಲ್ಟ್ ಬಂದಿದೆ ಆಲ್ರೆಡಿ ಬೇರೆ ಕಡೆಯಲ್ಲಿ ಯೂಸ್ ಮಾಡಿ. ಅಂದರೆ ನಮ್ಮ dakshinakannada ದಲ್ಲಿ ಈ ವರ್ಷ ಈ ಕಡೆ ಬಂದಿದ್ದರು. ಉತ್ತರ ಕನ್ನಡ, ಕುಂದಾಪುರ ಆ ಕಡೆ ಎಲ್ಲ ಒಂದು ಆರು ವರ್ಷದಿಂದ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ ರೈತರು. ಅಲ್ಲಿ ಎಲ್ಲ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗೆ ನಮ್ಮ ಕಡೆ ಕೂಡ ಒಂದು ಯೂಸ್ ಮಾಡಿ ನೋಡುವ. ಆಲ್ರೆಡಿ ಈಗ ಎಲ್ಲರೂ ಎಳೆ ಚುಕ್ಕಿ ರೋಗ, ನಲ್ಲಿ ಉದುರುವುದು ಎಲ್ಲ ರೋಗದಿಂದ ಬಾಧೆಯಿಂದ ಇದು ಅವರು ತುಂಬ ಬರ್ಡನ್ ಆಗಿದ್ದಾರೆ. ಅದಕ್ಕೋಸ್ಕರ ಒಂದು ನೀವು ಕೂಡ ಒಂದು ಸಲ ಯೂಸ್ ಮಾಡಿ ನೋಡಿ ಅಂತ ಅವರಿಗೆ ಹೇಳಿದೆ. ಆದರೆ ಅವ್ರು ಹೇಳಿದರು, ಮೇಡಮ್ ಎಲ್ಲ ಗೊಬ್ಬರಗಳು ಬರ್ತಾ ಇದ್ದಾರೆ, ಎಲ್ಲ ಕಂಪನಿಯವರು ಆ ಗೊಬ್ಬರ ಇದೆ ಈ ಗೊಬ್ಬರ ಇದೆ, ಅದನ್ನು ಹಾಕಿ ಇದನ್ನು ಹಾಕಿ ಅಂತ ಹೇಳ್ತಾ ಬರ್ತಿದ್ರು.
ಶುರುವಿಗೆ ಒಮ್ಮೆ ಒಳ್ಳೆ ರೀತಿಯಲ್ಲಿ ಕ್ವಾಲಿಟಿ ಕೊಡ್ತಾರೆ, ಆಮೇಲೆ ಅದು ಕ್ವಾಲಿಟಿ ಇರಲ್ಲ.
ಹಾಂ ಹೌದು ಹೌದು ಸರ್, ಅದೇ ಸರ್.
ಮೈಲ್ ತುತ್ತಲ್ಲಿ ಕೂಡ ಬ ತುಂಬಾ ಒಳ್ಳೆ ಕ್ವಾಲಿಟಿ ಇರ್ತದೆ ಶುರುವಿಗೆ, ಆಮೇಲೆ ಒಂದೆರಡು ವರ್ಷ ಆದ ನಂತರ ಕ್ವಾಲಿಟಿ ಇರಲ್ಲ.
ಅದೇ ಅದೇ ಆಮೇಲೆ ಇರುವುದಿಲ್ಲ.
ಆ ಥರ ಏನಾದರೂ ಕವಿತ್ರವರೇ ನಿಮ್ಮ ಕಂಪನಿಯಲ್ಲಿ ಆ ಥರದ್ದು ಏನಾದರೂ ನಡೀತದ?
ಹಾಂ ಅದೇ ಆ ಥರ ಎಲ್ಲ ಹೇಳಿದರು ಸರ್ ಇವರು. ಅದಕ್ಕೆ ನಾನು ಹೇಳಿದೆ, ಇಲ್ಲ ಸರ್, ನಾವು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಮತ್ತು ರೈತ ಉತ್ಪಾದಕ ಕಂಪನಿಗಳಿಗೆ ಮಾತ್ರ ಕೊಡ್ತಾ ಇದ್ವಿ, ಬೇರೆ ಎಲ್ಲಿ ಕೊಡೋದಿಲ್ಲ. ಅಂದರೆ ಲ್ಯಾಬ್ ರಿಪೋರ್ಟ್ ಎಲ್ಲ ಆಗಿಯೇ ಬರೋದದು. ಪ್ರತಿ monthly monthly lab report test ಮಾಡ್ತಾರೆ, ಮಾಡಿಯೇ ಬರೋದು. ಕ್ವಾಲಿಟಿಯಲ್ಲಿ ಏನೂ ಇದು ಮಾಡಲ್ಲ ಅವರು. ಒಳ್ಳೇದು ಬರ್ತದೆ, ಒಂದ್ಸಲ ನೀವು ಹಾಕಿ ನೋಡಿ ಸರ್. ಅಂದರೆ ನಾನು ನನ್ನ ಮನೆಯಲ್ಲಿ ಸಣ್ಣ ಸಣ್ಣ ಗಿಡಕ್ಕೆ, ಹೂವಿನ ಗಿಡದಿಂದ ಬಂದು ತರಕಾರಿ ಮತ್ತು ಅಡಿಕೆ ಗಿಡ ಎಲ್ಲ ಗಿಡಕ್ಕೆ ನಾನು ಯೂಸ್ ಮಾಡಿ ನೋಡಿದ್ದೀನಿ ಆಲ್ರೆಡಿ. ಅಂದರೆ ನನಗೆ ಫಾರ್ಮರ್ಸ್ ಹತ್ರ ಹೇಳಬೇಕಿದ್ರೆ ನನಗೆ ಧೈರ್ಯ ಬೇಕು, ಅದರಲ್ಲಿ ಒಳ್ಳೆ ರಿಸಲ್ಟ್ ಉಂಟಾ ಇಲ್ವಾ ಅಂತ. ನಾನು ಸುಮ್ಮನೆ ಸುಮ್ಮನೆ ಬಂದು ಹೇಳಿದರೆ ನಾನು ಲೋಕಲ್ನವಳು, ನಾಳೆ ಹಾಂ ಊರಿನವರು ಅದೇ ಹಾಂ ಅದೇ ಅದಕ್ಕೆ ಅದಕ್ಕೆ ನಾನೇ ಒಂದು ಸಲ ಇದು ಮಾಡಿ ಸ್ಟಾರ್ಟಿಂಗ್ ನಾನು ಮನೆ ಮನೆ ಭೇಟಿ ಮಾಡುವಾಗ ನಾನು ಇಷ್ಟೇ ಹೇಳ್ತಾ ಇದ್ದೆ, ಇಂಥ ಇಂಥ ಸೊಸೈಟಿಯಲ್ಲಿ ಈ ಥರ ಗೊಬ್ಬರ ಇದೆ, ನೀವು ಬೇಕು ಹಾಕಿ ತಗೊಂಡು ಬನ್ನಿ ನೋಡಿ ಅಂತ.
ಅದಲ್ಲದೆ ನೀವು ಊರಿನವರೇ, ಎಲ್ಲ ಕೆರ ಕೃಷಿಕರು ಬಂದು ನಮ್ಮ ನಿಮ್ಮ ಮನೆ ಬಾಗಿಲಲ್ಲಿ ಕೂತ್ಕೊಳ್ತಾರೆ.
ಆಮೇಲೆ ನಾನೇ ಎಲ್ಲ ಗಿಡಗಳಿಗೆ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಬಂತು. ಆಮೇಲೆ ಧೈರ್ಯದಿಂದ ನಾನು ಹೇಳ್ತಾ ಇದ್ದೆ, ನೀವು ಹಾಕಿ ಒಂದು ವೇಳೆ ರಿಸಲ್ಟ್ ಬರದಿದ್ದರೆ ಆ ದುಡ್ಡನ್ನು ನಿಮಗೆ ವಾಪಸ್ ತೆಗೆದು ಕೊಡಿಸ್ತೀವಿ ಕಂಪನಿಯಿಂದ, ಅಷ್ಟು ಗ್ಯಾರಂಟಿ ಉಂಟು ನಮಗೆ ಅಂತ. ಹಾಗೆ ಎಲ್ಲ ಕಡೆ ಅದೇ ಯೂಸ್ ಮಾಡ್ತಾಯಿದ್ರು, ಎಲ್ಲ ತಗೊಂಡು ಬರ್ತಾಯಿದ್ರು. ಹಾಗೆ ಈ ಸರ್ಗೆ ಕೂಡ, ಲಾರೆನ್ಸ್ ಸರ್ಗೆ ಕೂಡ ಹೇಳಿದೆ ನಾನು, ಮಡಂತ್ಯಾರ ಸೊಸೈಟಿಯಲ್ಲಿ ಉಂಟು, ಒಂದ್ಸಲ ತಗೊಂಡು ಬನ್ನಿ ನೋಡಿ ಸರ್, ಎಳೆಚುಕ್ಕಿ ರೋಗ ಆಮೇಲೆ ಇದು ನಳ್ಳಿ ಉದುರುದೆಲ್ಲ ಕಡಿಮೆ ಆಗ್ತದೆ ಅಂತ. ಹಾಗೆ ಮತ್ತೆ ಅವರು ಹೋದರು, ಹೋಗಿ ತಗೊಂಡು ಬಂದರು. ಮೋಸ್ಟ್ಲಿ ಜನವರಿಯಲ್ಲಿ ಎಂಡಿಗೆ ತಗೊಂಡು ಬಂದಿದ್ದಾರೆ, ಫೆಬ್ರವರಿಯಲ್ಲಿ ಗಿಡಗಳಿಗೆಲ್ಲ ಹಾಕಿದ್ದಾರೆ.
ಲಾರೆನ್ಸರವರೇ, ನೀವು ನಮ್ಮ ಮಡಂತ್ಯಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಈ ಒಂದು ಕವಿತರವರು ಹೇಳಿದಂತಹ ಗೊಬ್ಬರವನ್ನು ತಂದು ನಿಮ್ಮ ಈ ಭಾಗದ ಗಿಡಗಳಿಗೆ ನೀವು ಹಾಕಿದ್ದೀರಿ ಅಲ್ವಾ?
ಹೌದು ಹೌದು.
ಯಾವ ತಿಂಗಳಲ್ಲಿ ನೀವು ಹಾಕಿದ್ರಿ?
ನಾವು ಫೆಬ್ರವರಿಯಲ್ಲಿ ಅರ್ಧ ಕೆ ಜಿ ಹಾಕಿದ್ದೇವೆ, ಅರ್ಧ ಕೆ ಜಿ.
ಅರ್ಧ ಕೆಜಿ ಅರ್ಧ ಕೆಜಿ ಮೀನಿನ ಗೊಬ್ಬರ ಮತ್ತೆ
ಅದಕ್ಕಿಂತ ಮುಂಚೆ ಜನವರಿಯಲ್ಲಿ ಅರ್ಧ ಕೆ ಜಿ ಸುಪಾಲ ಹಾಕಿದ್ದೇನೆ.
ಹಾ ಸುಫಲ. ಅಂದ್ರೆ ರಾಸ ಒಮ್ಮೆಲೆ ಅದು ಸ್ಟಾಪ್ ಮಾಡೋದು ಬೇಡ, ಗೊತ್ತಿರಲಿಲ್ಲ.
ಸುಪಾಲ ಇಲ್ಲ, ನಮ್ಗೆ ಗೊತ್ತಿರಲಿಲ್ಲ. ಅದಕ್ಕೆ ಮುಂಚೆ ನಾವು ಜನವರಿ ಹಾಕಿದ್ದು, ಆದಮೇಲೆ ಇವರು ಬಂದರು.
ಹಾ ಹಾ
ಇವರು ಬಂದ ಮೇಲೆ ಈ ಥರ ನಾವು ಹೇಳಿದೆ, ಅದು ಎಲ್ಲ ಕಂಪನಿ ಬರ್ತಾ ಇದೆ, ಇಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದಕ್ಕೆ ನಾನು ಅರ್ಧ ಕಿಲೋ ಫೆಬ್ರವರಿಯಲ್ಲಿ ಅರ್ಧ ಕೆ ಜಿ ಹಾಕಿದೆ ಹಾಕಿದೆ.
ಹೌದು, ಹಾಕಿದ್ದೀರಿ. ಹಾಗಾದ್ರೆ ನೀವು ಈ ಅರ್ಧ ಕೆಜಿ ನೀವು ಜನವರಿಯಲ್ಲಿ ಹಾಕಿದ ಮೇಲೆ ಇವಾಗ ಸರಿಸುಮಾರು ಒಂದು ಆರು ತಿಂಗಳಾಗ್ತಾ ಬಂತು, ಅಂದ್ರೆ ಇವಾಗ ಜುಲೈ ಅಲ್ವಾ?
ಹಾಂ, ಆರು ತಿಂಗಳಾಯಿತು. ಹೌದು, ಜುಲೈ.
ಈ ಆರು ತಿಂಗಳಲ್ಲಿ ನಿಮಗೆ ಯಾವ ರೀತಿಯಲ್ಲಿ ಈ ಗಿಡಗಳಿಂದ, ನಿಮ್ಮ ಅಡಿಕೆ ಗಿಡಗಳಿಂದ ನಿಮಗೆ ಫಲಿತಾಂಶ ಸಿಗ್ತಾ ಉಂಟು?
ಫಲಿತಾಂಶ ಅಂದರೆ ಅದು ನಳ್ಳಿ ನಳ್ಳಿ ಉದುರ್ತಾ ಇತ್ತು.
ಹಾ ಹಾ ಅಂದ್ರೆ ಇಲ್ಲಿ ನೋಡಿ, ಇವಾಗ ಇಷ್ಟು ಮಳೆ ಇದ್ರೂ ಕೂಡ ಎಲ್ಲಿ ಕೂಡ ನಳ್ಳಿ ಬಿದ್ದಿರುವಂತದ್ದು ಇಲ್ಲ.
ಈ ವರ್ಷ ತುಂಬ ಕಮ್ಮಿ ಇದೆ. ಹಾಂ, ಅದೇ ಅದೇ ನ ಅದೇ ಮುಂಚೆ ತುಂಬ ಇತ್ತು,
ಫಸಲು ಕೂಡ ಜಾಸ್ತಿ ಇದೆ ಅಲ್ಲ.
ಅದೇ ರೀತಿ ಫಸಲು ಕೂಡ ಚೆನ್ನಾಗಿ ಬರ್ತಾ ಉಂಟು ಅಲ್ವಾ?
ಫಸಲು ಇದೆ, ಆಮೇಲೆ ನಳ್ಳಿ ಉದುರು ತುಂಬ ಕಮ್ಮಿ.
ತುಂಬಾ ಕಡಿಮೆ ಆಗಿದೆ. ಹಾಗಾದ್ರೆ ಈ ಗೊಬ್ಬರದಿಂದ ಒಳ್ಳೆ ರಿಸಲ್ಟ್ ಉಂಟು ಅಂತ ಎಂಬಂತ ಸೂಚನೆಯನ್ನು ನೀವು ಕೊಡ್ತಾ ಇದ್ದೀರಿ.
ಹಾಂ, ನನಗೆ ಒಂದು ಫಿಫ್ಟಿ ಪರ್ಸೆಂಟ್ ಇವಾಗ ಆಯಿತು. ಅಂದರೆ ನಾವು ಒಂದೇ ಸಲ ಹಾಕಿದ್ದಲ್ಲ, ಇನ್ನು ಮುಂದೆ ಹಾಕುವಾಗ ಗೊತ್ತಾಗುತ್ತೆ ಇನ್ನು ಎಷ್ಟು ಇದು ಹಾಂ ಆರು ತಿಂಗಳು ಬಿಟ್ಟು ಹಾಕುವಾಗ ಆ ಒಂದು ನೆಕ್ಸ್ಟ್ ಮಂತ್ ಅಂದರೆ ಒಂದು ಆಗಸ್ಟ್ ಸೆಪ್ಟೆಂಬರಲ್ಲಿ ಹಾಕ್ತೇನೆ.
ಒಮ್ಮೆಲೆ ಹಾಕಿದ್ದು ನೆಕ್ಸ್ಟ್ ಹಾಂ, ಇನ್ನು ಪುನಃ ನೀವು ಒಂದೊಂದು ಆರು ತಿಂಗಳು ಬಿಟ್ಟು ಮತ್ತೆ ಹಾಕೋದು. ಹೌದು, ಆರು ತಿಂಗಳಾದ ಸೆಪ್ಟೆಂಬರಲ್ಲಿ. ಅಂದರೆ ಇವಾಗ ಮಳೆ ಸ್ವಲ್ಪ ಕಡಿಮೆ ಆಗಲಿಕ್ಕೆ ನೀವು ಕಾಯ್ತಾ ಇದ್ದೀರಿ.
ಅದೇ ಅದೇ ಮಳೆ ಕಮ್ಮಿ ಆಗಬೇಕಲ್ಲ, ಹಾಕಿದ್ರೆ ಕೊಚ್ಕೊಂಡು ಹೋಗುತ್ತೆ.
ಹಾಂ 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 ಹಾಂ. ಅದೇ ರೀತಿ ಈ ಭೂಮಿಯ ಫಲವತ್ತತೆ, ನೀವು ಈ ಮೀನಿನ ಗೊಬ್ಬರ ಹಾಕಿದ ಮೇಲೆ ಭೂಮಿಯ ಫಲವತ್ತತೆ ಹೇಗೆ ಅಂತ ಅನಿಸ್ತಾ ಉಂಟು ನಿಮಗೆ?
ಸ್ವಲ್ಪ ಸ್ಮೂತ್ ಆಗಿದೆ, ಸ್ಮೂತ್ ಆಗಿದೆ.
ಸ್ಮೂತ್ ಆಗಿದೆ, ಅಂದರೆ
ಆಮೇಲೆ ಎರೆಹುಳವನ್ನು ಸ್ವಲ್ಪ ಬಂದಿದೆ ಬಂದಿದೆ
ಎರೆಹುಳ ಕೂಡ ಬಂದಿದೆ. ಓ, ಬ್ಯೂಟಿಫುಲ್. ಅದು ಬಂದರೆ ನಿಮಗೆ ಮತ್ತಷ್ಟು ನಿಮ್ಮ ಭೂಮಿ ಫಲವತ್ತದ ಫಲವತ್ತತೆ ಉಂಟು ಅಂತ ಲೆಕ್ಕ.
ಅದೇ ಅದೇ ಎರೆಹುಳ ಬಂದ್ರೇ ನಿಮಗೆ ಇದು ಬೆನಿಫಿಟ್ ಆಗೋದು, ಇಲ್ಲದೇ ಇಲ್ಲ. ಅದೇ ಅದೇ ಅದೇ
ಹಾಂ ಹಾಂ ಹಾಂ. ಅದೇ ರೀತಿ ಇವಾಗ ಲಾರೆನ್ಸ್ ಅವರೇ, ನೀವು ನಮ್ಮ ಈಗ ನಾನು ಒಬ್ಬ ಮಡಂತ್ಯಾರು ಪ್ರಾಥಮಿಕ ಕೃಷಿ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷನಾಗಿ ನಾನು ನಮ್ಮ ಭಾಗದ ಸೊಸೈಟಿಯ ಕೃಷಿಕರಿಗೆ, ಈಗ ನಾವು ಆಡಳಿತ ಮಂಡಳಿಯವರು, ನಮ್ಮ ಭಾಗದವರು, ನಮ್ಮ ಭಾಗದ ಕೃಷಿಕರಿಗೆ ನಾವು ಲೈವ್ ಎಕ್ಸಾಂಪಲ್ ಅನ್ನೇ ಕೊಡಬೇಕು.
ಅದೇ ಅದೇ
ಅಂದರೆ ನೀವು ಯಾವ ಕೃಷಿಕರು ಯೂಸ್ ಮಾಡಿದ್ದಾರೆ ಅದನ್ನು ನಾವು ಇನ್ನೊಬ್ಬ ಕೃಷಿಕರಿಗೆ ತೋರಿಸಿದ್ರೆ ಅವರಿಗೆ ನಂಬಿಕೆ ಬರ್ತದೆ.
ಅದೇ ನಮಗೆ ಅದೇ ಅದೇ
ಇಲ್ಲಾಂದ್ರೆ ಯಾರು ಕೂಡ ನಂಬುದಿಲ್ಲ ಇವತ್ತಿನ ಕಾಲದಲ್ಲಿ, ಯಾಕೆ ಇಂಥದ್ದು ತುಂಬಾ ಬರ್ತದೆ ಹೋಗ್ತದೆ.
ಅದೇ ಅದೇ ಹಾಕುವಾಗ ಅವರು ಒಂದು ಐನೂರು ಗಿಡ ಇದ್ದು ಒಂದು ನೂರು ಗಿಡಕ್ಕೆ ಹಾಕಿ ನೋಡಿದ್ದು ಬೆಟರ್. ಹ್ಞೂ ಎಲ್ಲರಿಗೂ ಒಟ್ಟಿಗೆ ಹಾಕಿ ರಿಸಲ್ಟ್ ಬರೋದು ಕಷ್ಟ ಅಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಫಸ್ಟ್ ನೀವು ಏನು ಹೇಳುವುದು ಅಂತ ಹೇಳಿದ್ರೆ, ಸಲಹೆ ಅಂತ ಸಜೆಷನ್ ಕೊಡುವುದು ಅಂತ ಹೇಳಿದ್ರೆ, ನಮ್ಮ ಭಾಗದ ಕೆಲವು ಕೃಷಿಕರು, ಎಲ್ಲ ಕೃಷಿಕರಿಗೆ ನಮ್ಮ ಭಾಗದಲ್ಲಿರುವ ನಮ್ಮ ತೋಟದಲ್ಲಿರುವಂಥ ಒಂದೆರಡು ಹೂವಿನ ಗಿಡಗಳಾಗಿರ್ಬೋದು, ನಮ್ಮ ತೋಟದಲ್ಲಿರುವಂಥ ಸ್ವಲ್ಪ ಈಗ ಒಂದು ಸಾವಿರ ಅಡಿಕೆ ಗಿಡಗಳಿದ್ರೆ ಒಂದು ನೂರು ಅಡಿಕೆ ಗಿಡಗಳಿಗೆ, ಇನ್ನೂರು ಗಿಡಗಳಿಗೆ ಹಾಕಿ ನೋಡಿ, ಅದರ ರಿಸಲ್ಟನ್ನು ನೋಡಿ ನಂತರ ನಾವು ಎಲ್ಲದಕ್ಕೆ ಹಾಕ್ಬೋದು.
ಅದೇ ಸಜೆಷನ್ ಅದೇ ನೂರು ಒಂದು ಇನ್ನೂರ ಒಂದು ಅದೇ ಹಾಕಿ ನೋಡಬೇಕು, ಎಲ್ಲದಕ್ಕೆ ಹಾಕ್ಬೋದು. ಹೌದೌದು.
ಸೊ ಅದ್ಭುತವಾದಂತಹ ಸಲಹೆ ಲಾರೆನ್ಸ್ ರವರೇ. ನೀವು ಅಡಿಕೆ ಕೃಷಿಗೆ ಮಾತ್ರ ಹಾಕಿದ್ದೀರಾ, ಅಡಿಕೆ ಗಿಡಗಳಿಗೆ ಮಾತ್ರ ಹಾಕಿದ್ದೀರಾ, ಅಥವಾ ಬೇರೆ ಹೂವಿನ ಗಿಡಗಳಿಗೆ ಅಥವಾ ಹಣ್ಣು ಹಂಪಲಿನ ಗಿಡಗಳಿಗೆ ಕೂಡ ನೀವು ಇದನ್ನು ಹಾಕಿದ್ದೀರಾ?
ಹೂವಿಗೆ ಅಷ್ಟೊಂದು ಆಗ ಇದು ಮಲ್ಲಿಗೆಗೆ ಹಾಕಿದ್ದೇನೆ ನಾನು.
ಹಾ, ಹೇಗೆ ಬಂತು ಮಲ್ಲಿಗೆ?
ಮಲ್ಲಿಗೆ ಒಂದು ಇನ್ನೂರು ಗ್ರಾಮ್ ಹಾಕಿದೆ ಒಂದು ಗಿಡಕ್ಕೆ, ತುಂಬ ಹೂವಾಗಿದೆ.
ಹಾ, ತುಂಬ ಹೂವಾಗಿದೆ.
ಮುಂಚೆಗಿಂತ ಬೆಟರ್ ಆಗಿದೆ, ಗಿಡನೂ ಚೆನ್ನಾಗಿದೆ, ಹಸಿರು ಹಸಿರಾಗಿತ್ತು.
ಹಾ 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 ಹಾ.
ಇವಾಗ ಮಳೆಯಿಂದ ಸ್ವಲ್ಪ ಗಿಡ ಹಾಳಾಗಿದೆ.
ಹೌದು, ಇವಾಗ ಆಫ್ ಕೋರ್ಸ್ ಇವಾಗ ಮಳೆ ಬಂದರೆ ಯಾವ ಗಿಡಗಳು, ಹೂವಿನ ಗಿಡಗಳು ಕೂಡ ಬ ಬದುಕುವಂಥ ಪರಿಸ್ಥಿತಿಯಲ್ಲಿ ಇಲ್ಲ.
ಅದೇ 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 ಅದೇ
ಆದರೆ ಫಲವತ್ತತೆಯಲ್ಲಿ ಮತ್ತು ಹೂ ಬರುವುದರಲ್ಲಿ
ಹೂವು ಅಂದರೆ ಹೂವು ಮುಂಚೆ ಎಲ್ಲ ಮುರುಂಟಿ ಇದು ಮಲ್ಲಿಗೆ ಸರಿಯಾಗಿದೆ, ಇವಾಗ ಒಳ್ಳೆ ಮೊಗ್ಗೆ ಒಳ್ಳೆದಿದೆ.
ಮಲ್ಲಿಗೆ ಒಳ್ಳೆ ಮೊಗ್ಗೆ ಬರ್ತಾ ಉಂಟು. ಓ ಹೋ ಹೋ. ಅದೇ ರೀತಿ ನೀವು ಹಣ್ಣು ಹಂಪಲಿಗೆ
ಹಣ್ಣಂಪಲಿಗೆ ಅಷ್ಟೇನು ಹಾಕ್ಲಿಲ್ಲ ಹಾಕ್ಲಿಲ್ಲ
ಹಾಕ್ಲಿಲ್ಲ.
ಅಂದರೆ ಮನೆಯ ಸುತ್ತ ಒಂದೊಂದು ಗಿಡ ಇದ್ದದಕ್ಕೆಲ್ಲ
ಓಕೆ ಓಕೆ ಓಕೆ.
ಗಿಡಕ್ಕೆ ಆಗಿದೆ, ಅದರಲ್ಲಿ ಅಷ್ಟೊಂದು ಅದೇ
ಹಾಕಿದ್ದಾರೆ ಅಂತೆ. ರಂಬೂಟನಿಗೆ ಮತ್ತೊಂದು ಯಾವುದೆಲ್ಲ ಗಿಡ ಅಂತ ಅದಕ್ಕೆಲ್ಲ
ಹಾಂ,
ಅದು ಸ್ವಲ್ಪ ಸ್ವಲ್ಪ ಹಾಕಿದ್ದೇನೆ, ಅದು ರಿಸಲ್ಟ್ ಹೇಳಲಿಕ್ಕೆ ಆಗುದಿಲ್ಲ.
ಯೂಸ್ ಮಾಡಿ.
ಮಲ್ಲಿಗೆಗೆ ಒಳ್ಳೆ ರಿಸಲ್ಟ್ ಇದೆ, ಅಡಿಕೆಗೆ ಒಳ್ಳೆ ಬಂದಿದೆ.
ಮಲ್ಲಿಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾದ್ರೆ ಕೃಷಿಯಲ್ಲಿಯೂ ಕೂಡ ಅಡಿಕೆ ಕೃಷಿಯಲ್ಲಿ ನಳ್ಳಿ ಉದುರುವುದಕ್ಕೆ ಇದೊಂದು ಸೂಕ್ತ ಒಂದು ಗೊಬ್ಬರ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀರಿ.
ಹಾಂ ಅದೇ ಅದೇ. ಇನ್ನು ನೆಕ್ಸ್ಟ್ ಇಯರ್ ನಾವು ಒಂದು ಪಿಂಗಾರ ಸಾಯೋದಕ್ಕೆ ಇದು ಏನು ಆಗುತ್ತಾ ಅಂತ ಗೊತ್ತಿಲ್ಲ.
ಹಾ,
ನೆಕ್ಸ್ಟ್ ಇಯರ್ ಈಗ ಗೊತ್ತಾಗುತ್ತೆ. ಇವಾಗ ನೆಕ್ಸ್ಟ್ ಕಂಟಿನ್ಯೂ ಹಾಕಿದ್ರೆ
ಇನ್ನು ನೆಕ್ಸ್ಟ್ ಇನ್ನು ಸೆಕೆಂಡ್ ರೌಂಡ್ ಹಾಕಿದ ಮೇಲೆ ಅದರದ್ದು ರಿಸಲ್ಟ್ ಆವಾಗ ಬರುವಂಥದ್ದು.
ಆಗ ಗೊತ್ತಾಗ ಪಿಂಗಾರ ಆ ಟೈಮಲ್ಲಿ ಬರುವುದಲ್ಲ, ನಮ್ಮ ಸಿಕ್ಕಾಪಟ್ಟೆ ಪಿಂಗಾರ ಎಲ್ಲ ಸತ್ತೋಗಿದೆ ಮುಂಚೆ.
Correct ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇವಾಗ ಇದು ಸೆಪ್ಟೆಂಬರಲ್ಲಿ ಹಾಕಿದ್ರೆ ನೆಕ್ಸ್ಟ್ ಗೊತ್ತಾಗುತ್ತೆ.
ಹ್ಮ್, ನೆಕ್ಸ್ಟ್ ಗೊತ್ತಾಗ್ತದೆ.
ಅದು
ಹಾಗಾದ್ರೆ ಲಾರೆನ್ಸ್ ರವರೇ, ಬಹಳ ಅದ್ಭುತವಾದಂಥ ಒಂದು ಫೀಡ್ಬ್ಯಾಕ್ ನಮಗೆ ನೀವು ಕೊಟ್ಟಿದ್ದೀರಿ. ನಾನೊಂದು ಅಧ್ಯಕ್ಷನಾಗಿ, ನಮ್ಮ ಮಡಂತ್ಯಾರು ಸೊಸೈಟಿನ ಅಧ್ಯಕ್ಷನಾಗಿ ನನಗೊಂದು ಭಾರಿ ಹೆಮ್ಮೆ ಅನ್ನಿಸ್ತಾ ಉಂಟು. ಯಾಕಂತ ಹೇಳಿದ್ರೆ ನಮ್ಮ ಕವಿತರವರು ನಮ್ಮ ಸೊಸೈಟಿಗೆ ಬಂದು ಮಾರ್ಕೆಟಿಂಗ್ ಮಾಡುವಂಥದ್ದು ಮಾತ್ರ ಅಲ್ಲ, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ನಾನು ನಮ್ಮ ಕೃಷಿಕರಿಗೆ ಇದು ಈ ಭಾಗದ ನಮ್ಮ ಭಾಗದಲ್ಲಿ ಕೃಷಿಕರಿಗೆ ನೈಜವಾಗಿರುವಂಥ ರಿಸಲ್ಟ್ ಕೂಡ ಸಿಗ್ತದೆ ಎಂಬಂಥ ದೃಷ್ಟಿಯಲ್ಲಿ ನಾನು ನಿಮ್ಮ ಹತ್ರ ಬರುವಾಗ ಒಂದು ಪ್ರಾಮಾಣಿಕವಾಗಿರುವಂಥ ಉತ್ತರವನ್ನು ನೀವು ಕೊಟ್ಟಿದ್ದೀರಿ.
ಅದೇ
ಅದಲ್ಲದೆ ಒಳ್ಳೆ ರೀತಿಯಲ್ಲಿ ಫೀಡ್ಬ್ಯಾಕನ್ನು ಕೂಡ ನೀವು ನಮಗೆ ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಿಮಗೆ ಒಂದು ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ, ಧನ್ಯವಾದವನ್ನು ಕೂಡ ಸಲ್ಲಿಸ್ತೇನೆ.
ನಿಮಗೂ
ಅದೇ ರೀತಿ ನಮ್ಮ ಕೃಷಿಕರಿಗೆ, ನಮ್ಮ ಭಾಗದ ಇವಾಗ ನೀವು ಪಾಂಡವರಕಲ್ಲ ಅಂದ್ರೆ ನಿಮ್ಮ ನಿಮಗೆ ಹತ್ತಿರವಾಗಿರುವಂಥ ಸೊಸೈಟಿ ಕಜೆಕಾರು.
ಹೌದು, ಕಜೆಕಾರ್ ಹೌದು
ಅಂದರೆ ಮುಂಚೆ ನಮ್ಮ ಮಡಂತ್ಯಾರ ಸೊಸೈಟಿಯಲ್ಲಿ ಹಾಕಿದಂಥ ಸಂದರ್ಭ, ಈಗ ನಮ್ಮ ಸೊಸೈಟಿಯಲ್ಲಿ ಇಂಥ ಕೃಷಿಕರದೊಂದು ಇಂಥ ಸಾವಯವ ಗೊಬ್ಬರವನ್ನು ತೆಗೆದುಕೊಂಡ ಹೋದ ನಂತರ ಇವಾಗ ಕಜೆಕಾರ್ ಸೊಸೈಟಿಯಲ್ಲಿ ಕೂಡ ಹಾಕ್ತಾ ಇದ್ದಾರಂತೆ ಅಲ್ವಾ?
ಹೌದು ಸರ್, ಬಂದಿದೆ ಲೋ.
ಹೌದು ಹೌದು ಬಂದಿದೆ ಬಂದಿದೆ ಬಂದಿದೆ.
ಕಜೆಕಾರ್ ಸೊಸೈಟಿಯಲ್ಲಿ ಕೂಡ ನಮ್ಮನ್ನು ನೋಡಿ ತೆಗೆದುಕೊಂಡಿದ್ದಾರೆ. ಬಹಳ ಅದ್ಭುತವಾಗಿರುವಂತಹ ಒಂದು ಸಂತೋಷದ ವಿಷಯ. ಅಂದ್ರೆ ರಿಸಲ್ಟ್ ಇದ್ರೆ ಮಾತ್ರ ಗೊಬ್ಬರ ತೆಗೆದುಕೊಳ್ತಾರೆ, ಇಲ್ಲ ತೆಗೆದುಕೊಳ್ಳುವುದಿಲ್ಲ.
ಅದೇ ಅದೇ ಅದೇ
ಅದೇ ರೀತಿ ನಮ್ಮ ಭಾಗದ ಕೃಷಿಕರಿಗೆ ನೀವು ಈ ಗೊಬ್ಬರದ ಬಗ್ಗೆ ಏನನ್ನು ಹೇಳಲಿಕ್ಕೆ ಬಯಸ್ತಿದ್ದೀರಿ?
ಅದೇ ಇದು ಒಂದು ಅದೇ ಹೇಳಿದೆ ಅಲ್ಲ, ಒಂದು ಸಾವಿರ ಗಿಡ ಇದ್ದು ಒಂದು ಇನ್ನೂರು ಗಿಡಕ್ಕೆ ಹಾಕಿ ಒಂದು ಎರಡು ವರ್ಷಕ್ಕೆ ಎರಡು ಸಲ ಒಂದು ಅರ್ಧ ಅರ್ಧ ಕೆ ಜಿ ಹಾಕಿ ನೋಡಿ ರಿಸಲ್ಟ್ ಯಾವ ಥರ ಬರುತ್ತೆ ಅದು ಕಂಟಿನ್ಯೂ ಮಾಡಬೇಕು.
ಹಾಕಿ, ಹೌದು. ಅದರ ನಂತರ ನೀವು ಅದನ್ನು ಸೂಕ್ತ ಪ್ರಮಾಣದಲ್ಲಿ ಬಳಸಿ ವಿಶ್ವಾಸ ಬರುತ್ತೆ.
ಕಂಟಿನ್ಯೂ ಮಾಡಿ ಅದು ಆಗ ನಮಗೆ ಒಂದು ವಿಶ್ವಾಸ ಬರುತ್ತೆ. ಒಂದೇ ಸಲ ಸಾವಿರ ಗಿಡಕ್ಕೆ ಆಗುತ್ತೆ, ದುಡ್ಡು ಹಾಕಬೇಕು, ಅದಕ್ಕೆ ಲಾಸ್ ಆಗುತ್ತೆ ಅಲ್ಲ.
ಹೌದು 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 ಹೌದು. ಮೊದಲು
ಒಂದು ಒಂದು ಸ್ವಲ್ಪಕ್ಕೆ ಹಾಕಿ ನೋಡಿ, ಆಮೇಲೆ ಕಂಟಿನ್ಯೂ.
ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿ ಪರಂಪರಿಸಿ ನೋಡಿ ಆದ್ಮೇಲೆ ವಿಮರ್ಶೆ ಮಾಡಿದ ಮೇಲೆ ನೀವು ಫುಲ್ ಪ್ಲೆಜ್ ಅಲ್ಲಿ ಹಾಕಿ ಅಂತ ಹೇಳುವಂಥದ್ದು.
ಅದೇ ಅದೇ ಆಮೇಲೆ ನಾವು ಕಂಟಿನ್ಯೂ. ಅದು ಇವಾಗ ಯಾರ್ದು ಮಾತು ನಂಬಲಿಕ್ಕೆ ಆಗುದಿಲ್ಲ, ತುಂಬ ಜನ ಬರ್ತಾ ಇರ್ತಾರೆ, ಇದು ಒಳ್ಳೇದು ಇದು ಒಳ್ಳೇದು.
ಕರೆಕ್ಟ್ ಕರೆಕ್ಟ್. ಬರ್ತಾರೆ, ತುಂಬಾ ಎಕ್ಸಿಕ್ಯೂಟಿವ್ಸ್ ಬರ್ತಾರೆ.
ಹಾಂ, ಅದಕ್ಕೆ ನಾವು ಸ್ವಲ್ಪಕ್ಕೆ ಹಾಕಿ ನೋಡೋದು ಬೆಟರ್.
Correct correct correct. ನೋಡಿ ವೀಕ್ಷಕರೇ, ಬಹಳ ಸಂತೋಷ ಆಗ್ತಾ ಉಂಟು. ನಾವು ನೇರ ನೇರವನ್ನೇ ಇಟ್ಕೊ ಕೃಷಿಕರು ಮತ್ತೆ ಅವರಿಗೆ ಸಪ್ಲೈ ಮಾಡಿದಂಥ ಸಾವಯವ ಗೊಬ್ಬರ ಸಪ್ಲೈ ಮಾಡಿದಂತಹ ನಮ್ಮ ಎಕ್ಸಿಕ್ಯೂಟಿವ್ ಆದಂಥ ಕವಿತರವರು ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ಇದೇ ರೀತಿ ಒಬ್ಬ ಮಡಂತ್ಯಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ ನಾನು ಎಲ್ಲ ಕೃಷಿಕರ ಹತ್ರ ಕೂಡ ವಿನಂತಿ ಮಾಡೋದಿಷ್ಟೇ, ನೀವು ನಿಮಗೆ ಇಂಥ ಸಾವಯವ ಕೃಷಿಯನ್ನು ಕೂಡ ರಾಸಾಯನಿಕ ಕೃಷಿಯಿಂದ ಹೊರಗಡೆ ಬಂದು ಸಾವಯವ ಕೃಷಿಗೆ ನಾವು ಮತ್ತೆ ನಮ್ಮನ್ನು ನಾವು ಮಗ್ನಗೊಳಿಸಲಿಕ್ಕೆ ಇಂತಹ ಒಂದು ಸಾವಯವ ಗೊಬ್ಬರವನ್ನು ನೀವು ಕೂಡ ಉಪಯೋಗ ಮಾಡಿ. ನಿಮ್ಮ ನಿಮ್ಮ ಭಾಗದಲ್ಲಿರುವಂತಹ ನೂರು ಗಿಡಗಳಿದ್ರೆ ಅದರಲ್ಲಿ ಹತ್ತು ಗಿಡಗಳಿಗೆ ಮಾತ್ರ ಹಾಕಿ ಮನೆಯಲ್ಲಿ ಮತ್ತೆ ಕೃಷಿ ಕೃಷಿಯ ಜೊತೆ ಉತ್ತಮ ಆರೋಗ್ಯಕ್ಕಾಗಿ ನಿಮ್ಮ ಮನೆಯ ಅಂಗಳದಲ್ಲಿ ಸ್ವಲ್ಪ ರಾಸಾಯನಿಕ ಮುಕ್ತ ಕ್ರಿಯ ತರಕಾರಿಯನ್ನು ಕೂಡ ನೀವು ಬೆಳೆಸಿ ಆರೋಗ್ಯಕ್ಕೂ ಕೂಡ ಉತ್ತಮ.
ಹಾಂ.
ಅಂತ ತರಕಾರಿ ಕೃಷಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಇಂತಹ ಸಾವಯವ ಗೊಬ್ಬರವನ್ನು ಸೇರಿಸಿ ಉತ್ತಮವಾದಂತಹ ಒಂದು ಪ್ರಕೃತಿಯ ಜೊತೆ ಒಳ್ಳೆಯ ರೀತಿಯಲ್ಲಿ ಆರೋಗ್ಯಭರಿತವಾದಂತಹ ಜೀವನವನ್ನು ನಾವೆಲ್ಲರೂ ಸಾಗಿಸೋಣ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ ಜೈ ಸಹಕಾರಿ.